ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಶಿವಾಯ ಗುರವೇ ನಮಃ. ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವ ವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದ ಕಟಾಕ್ಷಲಬ್ಧ ವಿಭವದ್ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿಣೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ಮಾತರ್ನಮಾಮಿ ಕಮಲೆ ಕಮಲಾಯತಾಕ್ಷಿ ಶ್ರೀ ವಿಷ್ಣು ಕಮಲವಾಸಿನಿ ವಿಶ್ವಮಾತಃ ಕ್ಷೀರೋದಜೆ ಕಮಲ ಕೋಮಲ ಗರ್ಭ ಗೌರಿ ಲಕ್ಷ್ಮೀ ಪ್ರಸೀದ ಸತತಂ ನಮತಾಂ ಶರಣ್ಯೇ. ಹ್ಮ್ ನೋಡ್ರಿ, ಎಂಟನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಶರನ್ನವರಾತ್ರ ಮಹೋತ್ಸವಾಂಗವಾಗಿ ಶರನ್ನವರಾತ್ರ ಮಹೋತ್ಸವದಲ್ಲಿ ಆರನೇ ದಿವಸ ನಾವು ಮಹಾಲಕ್ಷ್ಮಿ ಮತ್ತು ಕಾತ್ಯಾಯಿನಿ ರೂಪದಲ್ಲಿ ನಾವು ಆರಾಧನೆ ಮಾಡಲಿಕ್ಕೆ ಸಂಸಿದ್ಧರಾಗಿರ್ವಿ. ನವದುರ್ಗಗಳಲ್ಲಿ ಕಾತ್ಯಾಯಿನಿ ಮತ್ತು ನಮ್ಮ ಆರಾಧನೆಗಳಲ್ಲಿ ಬಂದ್ಬಿಟ್ಟು ಮಹಾಲಕ್ಷ್ಮಿ. ನೋಡ್ರಿ, ಇಲ್ಲಿಂದ ಬರೋವೆಲ್ಲ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಶ್ರೀ ದುರ್ಗಾ, ಮಹಾದುರ್ಗಾ, ಮಹಿಷಾಸುರ ಮರ್ದಿನಿ, ಇವೆಲ್ಲ ಇಲ್ಲಿಂದ ಬರೋವೆಲ್ಲ ಮಹಾಶಕ್ತಿಗಳು. ಮಹಾ ಅಂದ್ರೆ ಸ್ಥಾಯಿನಲ್ಲಿ ದೊಡ್ಡದು ಅಂತ ಅರ್ಥ. ಈ ಲಕ್ಷ್ಮಿ ಬೇರೆ, ಮಹಾಲಕ್ಷ್ಮಿ ಬೇರೆ, ಬಹಳ ವ್ಯತ್ಯಾಸ ಇರುತ್ತೆ. ಸರಸ್ವತಿ ಬೇರೆ, ಮಹಾಸರಸ್ವತಿ ಬೇರೆ. ಸರಸ್ವತಿ ಬ್ರಹ್ಮದೇವರ ಪತ್ನಿ ಆಗಿರ್ತಾರೆ, ಮಹಾಸರಸ್ವತಿ ಪಂಚಕೃತ್ಯ ಪಾರಾಯಣ ಮಾಡೋರು ಆಗಿರ್ತಾರೆ. ಇವೆಲ್ಲ ವ್ಯತ್ಯಾಸ ಇರುತ್ತೆ. ಈ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾದುರ್ಗ ಇವೆಲ್ಲ ಮಹಾ ಅನ್ನೋ ಶಬ್ದ ಎಲ್ಲ ಅದಕ್ಕಿನ್ನ ಪ್ರಥಮದ್ದು ಪ್ರಧಾನವಾಗಿರೋದಂತ ಅರ್ಥ. ಇಂಥ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. ಏನು ಈ ಆರಾಧನೆ? ಲಕ್ಷ್ಮಿ ಅಂದ್ರೆ ಅರ್ಥ ಏನು? ಲಕ್ಷಣ ಗುಣ ಇರೋ ತಾಯಿ ಅಂತ. ಲಕ್ಷಣ ಅಂದ್ರೆ ಏನು ನೋಡ್ರಿ, ನನ್ನಲ್ಲಿ ಒಂದು ಲಕ್ಷಣ ಇರುತ್ತದೆ, ನಿಮ್ಮಲ್ಲಿ ಒಂದು ಲಕ್ಷಣ ಇರುತ್ತೆ, ಹೌದಾ ತಾನೆ? ಈ ಸೃಷ್ಟಿನಲ್ಲಿ ಎಲ್ಲದಕ್ಕೂ ಒಂದೊಂದು ಲಕ್ಷಣ ಇರುತ್ತೆ. ಒಂದು ಕಾಲಕ್ಕೆ ಒಂದು ಲಕ್ಷಣ ಇರುತ್ತೆ, ವರ್ಷ ಕಾಲಕ್ಕೆ ವರ್ಷದ ಲಕ್ಷಣ ಇರುತ್ತೆ, ಹೇಮ ಋತುವಿಗೆ ಒಂದು ಋತು ಲಕ್ಷಣ ಇರುತ್ತೆ. ಅದೇ ರೀತಿಯಲ್ಲಿ ಬ್ಯಾಸ ಬಿಸಿಲು ಬಂತಪ್ಪ ಅಂದ್ರೆ ಅದಕ್ಕೂ ಒಂದು ಲಕ್ಷಣ ಇರುತ್ತೆ. ಚಂದ್ರನದಲ್ಲಿ ಬೆಳಕಿಗೂ ಒಂದು ಲಕ್ಷಣ ಇರ್ತದೆ, ಸೂರ್ಯನದಲ್ಲಿರೋ ತೇಜಸ್ಸಿಗೆ ಒಂದು ಲಕ್ಷಣ ಇರ್ತದೆ. ಇವೇ ಈ ಲಕ್ಷಣ ಗುಣ ಇರೋದೇ ತಾಯಿ ಲಕ್ಷ್ಮಿ ಅಂತ ಕರಿತೀವಿ. ಲಕ್ಷಣ ಗುಣ ಇರೋದೇ ಲಕ್ಷ್ಮಿ ಅಂತ ಮೊದಲನೇದು. ನಾವು ಆ ನಾಮಕ್ಕೆ ಅರ್ಥ ಇರುತ್ತೆ. ಇದನ್ನು ಆದಿಲಕ್ಷ್ಮಿ, ಆದಿ ಅಂದ್ರೆ ಮೊದಲನ ಲಕ್ಷ್ಮಿ ಅಂದ್ರೆ ಅದಕ್ಕೆ ಮುಂದೆ ಯಾರು ಇಲ್ಲ, ಯಾರು ಇಲ್ಲ. ಮೊದಲನ ತಾಯಿ, ಮೊಟ್ಟ ಮೊದಲನ ತಾಯಿ, ಸೃಷ್ಟಿ ಆದ್ಯದಲ್ಲಿ ಸೃಷ್ಟಿಯಾಗಿರೋ ತಾಯಿನೇ ಆದಿಲಕ್ಷ್ಮಿ ಅಂತ ಕರಿತೀವಿ. ಈ ಆದಿ ಅಂತ ಇಲ್ಲದಂತ ತಾಯಿಯನ್ನು ಅನಂತ ಲಕ್ಷ್ಮಿ ಅಂತ ಕರಿತೀವಿ. ಆದಿ ಅಂತ್ಯ ಇಲ್ಲದ ತಾಯಿಯೇ ಅನಂತ ಲಕ್ಷ್ಮಿ. ಅನಂತ ರೂಪದಲ್ಲಿ ಕಾಲಸ್ವರೂಪದಲ್ಲಿ ಇರೋ ತಾಯಿನೇ ಅನಂತ ಲಕ್ಷ್ಮಿ ಅಂತ ನಾವು ಕರಿತೀವಿ. ಈ ಲಕ್ಷ್ಮಿ ಎಲ್ಲೆಲ್ಲಿ ನಮಗೆ ಕಾಣಿಸ್ಕೊಂತತೆ? ಸೂರ್ಯನದಲ್ಲಿ, ಚಂದ್ರನದಲ್ಲಿ, ಅಗ್ನಿದಲ್ಲಿ, ನಕ್ಷತ್ರದಲ್ಲಿ ಇರೋ ಬೆಳಕು ಮುಂತಾದ ಬೆಳಕುಗಳನ್ನೇ ಶಕ್ತಿ ಆದಿಲಕ್ಷ್ಮಿ ಅಂತ ನಾವು ಕರಿತೀವಿ. ಮತ್ತು ಈ ಲಕ್ಷ್ಮಿನಲ್ಲಿ ನಮಗೆ ಬಹಳ ಚೆನ್ನಾಗಿ ಪರಿಚಯ.
ಆರು ಲಕ್ಷಣಗಳಿರ್ತವೆ. ಏನು ಆರು ಲಕ್ಷ್ಮಿಗಳು ನಿಮ್ಮೆಲ್ಲರಿಗೂ ಪರಿಚಯ, ನೀವೆಲ್ಲ ಓದ್ತೀರಿ. ಸಿದ್ಧಲಕ್ಷ್ಮೀರ್, ಮೋಕ್ಷ ಲಕ್ಷ್ಮೀರ್, ಜಯಲಕ್ಷ್ಮೀರ್, ಸರಸ್ವತೀರ್, ಶ್ರೀರ್ ಲಕ್ಷ್ಮೀರ್, ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ. ನಾವು ನಿರಂತರ ಓದ್ತಾ ಇರ್ತೀವಿ. ಇದು ಏನಿದು? ಆರು ಲಕ್ಷ್ಮಿಗಳು. ಇವರೆಲ್ಲರಿಗೂ ಇದೆಲ್ಲರಿಗೂ ಬೇಕು. ಏನು ಆ ಲಕ್ಷ್ಮಿಗಳು? ಮೊದಲನೇ ಲಕ್ಷ್ಮಿ ಬಂದ್ಬಿಟ್ಟು ಸಿದ್ಧಲಕ್ಷ್ಮಿ, ಹೌದಲ್ಲ? ಸಿದ್ಧಲಕ್ಷ್ಮೀರ್, ಮೋಕ್ಷ ಲಕ್ಷ್ಮೀರ್, ಜಯಲಕ್ಷ್ಮೀರ್, ಸಿದ್ಧಲಕ್ಷ್ಮಿ. ಈ ಸಿದ್ಧಲಕ್ಷ್ಮಿ ಅಂದ್ರೆ ಯಾರು? ಕಾರ್ಯಗಳನ್ನು ಸಿದ್ಧಿಪಡಿಸುವಂತ ತಾಯಿ. ನಮ್ಮ ಕಾರ್ಯ ಸಿದ್ಧಿ ಪಡೀಬೇಕು. ಕಾರ್ಯ ಪ್ರಾರಂಭ ಮಾಡಿದೀವಿ ಅಪ್ಪಾಜಿ, ಅರ್ಧದಲ್ಲೇ ನಿಂತೋಯ್ತು. ಒಂದು ಗೃಹದ್ದು ನಿರ್ಮಾಣ ಪ್ರಾರಂಭ ಆಗಿ ಮಾಡಿದೀವಿ, ಅದು ಬೇಸ್ಮೆಂಟ್ ಅಲ್ಲೇ ನಿಂತ್ಕೊಂಡೋಯ್ತು, ಬಹಳ ವರ್ಷ ಆಯ್ತು ಸ್ವಾಮಿ ಅಂತ ನೀವು ನಮ್ಮ ಹತ್ರಕ್ಕೆಲ್ಲ ಬರ್ತಾ ಇದ್ದೀರಿ. ಏನಂದ್ರೆ ಆ ಸಿದ್ಧಲಕ್ಷ್ಮಿ ಅನುಗ್ರಹ ನಮ್ಗಿಲ್ಲ. ನಮ್ಮ ಕಾರ್ಯ ಸಿದ್ಧಿ ಪಡೀಬೇಕಂದ್ರೆ ಆ ಸಿದ್ಧಲಕ್ಷ್ಮಿ ಅನುಗ್ರಹ ಬರಬೇಕು. ನಮ್ಮ ಜಗತ್ತಿನಲ್ಲಿರೋ ಎಲ್ಲಾ ಕಾರ್ಯಗಳನ್ನು ಸಿದ್ಧಿಪಡಿಸುವಂತ ತಾಯೇ ಸಿದ್ಧಲಕ್ಷ್ಮಿ. ಮತ್ತು ಮೋಕ್ಷಲಕ್ಷ್ಮಿ. ಮೋಕ್ಷಲಕ್ಷ್ಮಿ ಅಂದ್ರೆ ಈ ತಾಯಿನ ಹರಿಪ್ರಿಯ ಅಂತ ಕರಿತೀವಿ. ಇದಕ್ಕೆ ಕಾರ್ಯಸಿದ್ಧಿ ಪ್ರದಾಯಿನಿ, ಮೋಕ್ಷದಾಯಿನಿ. ಮತ್ತೆ ನೋಡ್ರಿ, ಎಲ್ಲಾ ಲಕ್ಷ್ಮಿಗಳನ್ನು ಕೊಡ್ತಾ ಕೊನೆಯಲ್ಲಿ ಮೋಕ್ಷವನ್ನೂ ಕೂಡ ಕೊಡ ತಾಯಿಯೇ ಈ ಮೋಕ್ಷ ಲಕ್ಷ್ಮಿ. ನೋಡ್ರಿ ಏನೇನಿರ್ತಾವೆ? ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಎಲ್ಲರನ್ನೂ ಕೊಡ, ಧರ್ಮ ಅರ್ಧಗಳನ್ನು ಕಾಮಗಳನ್ನು ತೀರಿಸಿದ ನಂತರ ಮೋಕ್ಷವನ್ನು ಕೊಡಬೇಕಂದ್ರೂ ಕೂಡ ಈ ಮೋಕ್ಷ ತಾಯಿ ಅನುಗ್ರಹ ನಮಗೆ, ಮೋಕ್ಷ ಲಕ್ಷ್ಮಿ ಅನುಗ್ರಹ ನಮಗಿರಬೇಕು. ಮತ್ತೆ ಮೂರನೇ ಬಾರಿ ಜಯಲಕ್ಷ್ಮಿ. ಜಯ ಯಾರಿಗೂ ಬೇಡ್ರಿದು, ಎಲ್ಲರಿಗೂ ಬೇಕು. ಜಯ ಅಂದ್ರೆ ನಾವ್ ಯಾವ್ದೋ ಒಂದು ರಾಜ್ಯದ ಮೇಲೆ ಹೋಗಿ ಬೇರೆಯವ್ರನ್ನ ಜಯ ಮಾಡ್ಕೊಂಡಿದೀವಿ, ಇದಲ್ಲ. ಜಯ ಅಂದ್ರೆ ನಾವು ಮಾಡೋ ಎಲ್ಲಾ ಕಾರ್ಯಕ್ರಮಗಳಲ್ಲಿ, ಎಲ್ಲಾ ಕೆಲಸಗಳಲ್ಲಿ, ಎಲ್ಲಾ ಸಂಕಲ್ಪಗಳಲ್ಲಿ ನಮ್ಗೆ ಜಯ ಅಂದ್ರೆ ಆ ಕಾರ್ಯ ಆ ಕಾರ್ಯವು ಚೆನ್ನಾಗಿ ಮುಗಿಯೋದು, ಚೆನ್ನಾಗಿ ಅದು ಸಿದ್ಧಿ ಪಡೆಯೋದನ್ನೇ ನಾವು ಜಯಲಕ್ಷ್ಮಿ ಅಂತ ಕರಿತೀವಿ. ಇವಿ ಜಯದ ರೂಪದಲ್ಲಿ ಆ ಎಲ್ಲಾ ವಿಷಯಗಳನ್ನು ನಮಗೆ ಜಯ ಕೊಡ್ಲಿಕ್ಕೆ ಈ ಜಯಲಕ್ಷ್ಮಿ ಉದ್ಭವ ರೂಪದಲ್ಲಿ ನಮಗೆ ಕಾಣಿಸ್ತದೆ. ಮೂರನೇ ನಾಲ್ಕನೇ ಬಾರಿ ಬಂದ್ಬಿಟ್ಟು ಸರಸ್ವತಿ, ಶ್ರೀ ಸಿದ್ಧಲಕ್ಷ್ಮೀರ್, ಮೋಕ್ಷಲಕ್ಷ್ಮೀರ್, ಜಯಲಕ್ಷ್ಮೀರ್, ಸರಸ್ವತೀರ್. ಸರಸ್ವತಿ ರೂಪದಲ್ಲಿ ಅಂದ್ರೆ ವಿದ್ಯಾಲಕ್ಷ್ಮಿ ಅಂತ ಕರಿತೀವಿ. ಈ ವಿದ್ಯಾಲಕ್ಷ್ಮಿ ವಿದ್ಯಾಲಕ್ಷ್ಮಿ ಇದು ಎರಡು ರೂಪದಲ್ಲಿ ಇರ್ತತಿ ತಾಯಿ, ಸ್ವರ ಅಕ್ಷರ. ನೋಡ್ರಿ, ಇವೆಲ್ಲ ಎಲ್ಲಿಗೋಗಿದ್ರು? ಸ್ವರ, ನಾದ, ನಾದಾತ್ಮಕ, ಪದಾತ್ಮಕ ಅಂತ ಎರಡು. ಪದಗಳಂದ್ರೆ ಅಕ್ಷರಗಳು, ಅಂದ್ರೆ ಅಕ್ಷರ ರೂಪ. ಆ ನಿಂದ ವರ್ಣಮಾಲೆ ಏನಿದೆಯೋ ಅದೆಲ್ಲ ಅಕ್ಷರ ರೂಪ. ಸ್ವರ ರೂಪ ನೋಡ್ರಿ, ಸ್ವರ ನಾದ ಎಲ್ಲಿಲ್ಲ, ಒಂದು ಗಿಣಿ ಆ ಕೂಗ್ತಾ ಇದ್ರೆ ಅದರಲ್ಲಿ ನಾದ ಇರುತ್ತೆ. ಮಳೆ ಬಂದ್ರೆ ಅದರಲ್ಲಿ ಇರೋ ಜುಮ್ಕಾರದಲ್ಲಿ ಒಂದು ನಾದ ಇರುತ್ತೆ. ಒಂದು ಜಲಪಾತ ಮೇಲಿಂದ ಕೆಳಗ ಬಿಡ್ತಾ ಇದ್ರೆ ಅದರಲ್ಲಿ ಒಂದು ನಾದ ಸ್ವರೂಪ ಇರ್ತತೆ. ಈ ಸೃಷ್ಟಿನಲ್ಲಿ ಸರ್ವ ಜಗತ್ತು ಎಲ್ಲ ನಾದಾತ್ಮಕ ಪದಾತ್ಮ. ಪದಾತ್ಮ ಅನ್ನೋದು ಅಕ್ಷರ ಶಕ್ತಿ ಅನ್ನೋದು ನಮ್ಮ ಮನುಷ್ಯರಿಗೆ ಮಾತ್ರ, ಬೇರೆ ಪಶು ಪಕ್ಷಾದಿಗಳೆಲ್ಲದರಲ್ಲೂ ಕೂಡ ನಾದ ಸ್ವರೂಪವಾಗಿರೋ ತಾಯಿ ನಮ್ಮ ಮನುಷ್ಯರಲ್ಲಿ ಮಾತ್ರ ಅಕ್ಷರ ರೂಪದಲ್ಲಿ ನಮಗೆ ಜ್ಞಾನವನ್ನು ಕೊಡ್ತಾ ತಾಯಿ. ಆ ಅಕ್ಷರ ಇಲ್ಲ ಅಂದ್ರೆ ಜ್ಞಾನ. ಈ ಸೃಷ್ಟಿನಲ್ಲಿ ಪಶು ಪಕ್ಷಾದಿಗಳು ಎಲ್ಲದರ.
ಅದಕ್ಕಿನ್ನ ಅಕ್ಷರ ಜ್ಞಾನವನ್ನು ಪಡೆದಿರೋರು ನಾವೊಬ್ಬರೇ, ಮನುಷ್ಯರು ಒಬ್ಬರೇ. ಅದರಿಂದ ಈ ಮನುಷ್ಯರಿಗೆಲ್ಲ ಅಕ್ಷರ ರೂಪದಲ್ಲಿ ಆ ತಾಯಿ ವರವನ್ನು ಕೊಡ್ತಾ ಇರೋದ್ರಿಂದ ಆ ಜ್ಞಾನ ಇಲ್ಲದಂದ್ರೆ ನಾವು ಏನೂ ಮಾಡ್ಲಿಕ್ಕಾಗಲ್ಲ. ಒಂದು ಕಾಯ ಒಂದು ಕಾರ್ಯವು ಮಾಡ್ಬೇಕಂದ್ರೆ ಅದಕ್ಕೆ ಸಮಾನ ಪಟ್ಟಿರುವಂತಹ ಜ್ಞಾನವನ್ನು ನಾವು ಪಡೆಯಬೇಕು. ಅದರ ನಂತರ ಆ ಕಾರ್ಯವನ್ನು ನಾವು ಸುಸೂಕ್ತವಾಗಿ ಮಾಡ್ಲಿಕ್ಕಿರುತ್ತೆ. ಅಂತ ಅಕ್ಷರ ಜ್ಞಾನ ರೂಪದಲ್ಲಿ ನಮ್ಗೆ ಕರುಣೆ ಕೊಟ್ಟು ಜಗತ್ತಿನಲ್ಲಿರೋ ಪಶು ಪಕ್ಷಾದಿಗಳಿಗೆಲ್ಲರೂ ಕೂಡ ನಾದ ರೂಪದಲ್ಲಿ ಅವರಿಗೆ, ಅಂದ್ರೆ ಸ್ವರ ರೂಪದಲ್ಲಿ ಅವರಿಗೆ ಜ್ಞಾನವನ್ನು ಕೊಡ್ತಾ ಇರುವಂತಹ ತಾಯಿಯೇ ಈ ವಿದ್ಯಾಲಕ್ಷ್ಮಿ. ಅದರ ನಂತರ ಶ್ರೀಲಕ್ಷ್ಮಿ. ಶ್ರೀಲಕ್ಷ್ಮಿ ಇವು ಈತ ಶ್ರೀವಿದ್ಯೆಯ, ಇಷ್ಟೆಲ್ಲ ನಾವು ಕ ಈಗ ಹೇಳ್ತಿರೋದೆಲ್ಲ ಶ್ರೀವಿದ್ಯಾ. ಆ ಶ್ರೀವಿದ್ಯದಲ್ಲಿ ಈ ಪ್ರಕೃತಿಯ ಎಲ್ಲಾ ಶಕ್ತಿಯು ಕೂಡ ಆ ವಿದ್ಯೆದಲ್ಲೇ ಇರುತ್ತೆ. ಆ ವಿದ್ಯೆ ನೀವು ಕಲಿಯಬೇಕು, ಅಥವಾ ನೀವು ನಾಲ್ಕು ಮಾತು ನಿಮ್ಮ ಕಿವಿಗೆ ಬೀಳಬೇಕಂದ್ರೆ ಇದಕ್ಕೊಂದು ಜ್ಞಾನ ಬೇಕು. ಬುದ್ಧಿಂ ವ್ಯಾನಃ ಪ್ರಚೋದಯಾತ್ ಅಂತ ಹೇಳ್ತೀವಿ. ಈ ಶ್ರೀಲಕ್ಷ್ಮಿ, ಈ ತಾಯಿ ಶ್ರೀ ನಿವಾಸ ಅಂದ್ರೆ ಆ ವಿಷ್ಣುನ యొక్క ಹೃದಯದಲ್ಲಿ ನಿತ್ಯ ನಿವಾಸವಾಗಿರೋಳು, ಹರಿಪ್ರಿಯ ಅಂತ ಕರಿತೀವಿ ಈ ತಾಯಿನ್ನೇ. ಈ ತಾಯಿಯನ್ನ ಆಶ್ರಯ ಮಾಡಿದ್ರೆ ಏನು ಸಿಗುತ್ತಂದ್ರೆ, ಆ ನಾರಾಯಣ ಜೊತೆಯಲ್ಲಿ ಈ ತಾಯಿಯನ್ನು ಸ್ಮರಣೆ ಮಾಡಿದ್ರೆ ನಮ್ಮ ಮನೆಗೂ ನಿತ್ಯ ಶ್ರೀ ನಿತ್ಯ ಲಕ್ಷ್ಮಿ ಬರ್ತಾಳೆ. ಅದರ ನಂತರ ವರಲಕ್ಷ್ಮಿ ನೀವೆಲ್ಲರೂ ಮಾಡ್ತೀರಿ. ಎಲ್ಲಾ ನಿಮಗೆ ಬೇಕಾಗಿರುವಂತಹ ವರಗಳನ್ನು ಕೊಟ್ಟು ನಿಮ್ಮನ್ನ ಸೌಭಾಗ್ಯವಾಗಿ ನೋಡುವಂತಹ ತಾಯಿಯೇ ಈ ವರಲಕ್ಷ್ಮಿ. ಈ ಆರು ಲಕ್ಷ್ಮಿಗಳನ್ನು ಆರಾಧನೆ ಮಾಡಿ ಈ ಆರು ಲಕ್ಷ್ಮಿಗಳ ಸ್ವರೂಪ ಸೇರ್ಬಿಟ್ಟೆ ಮಹಾಲಕ್ಷ್ಮಿ ಅಂತ ಕರಿತೀವಿ. ಈ ಮಹಾಲಕ್ಷ್ಮಿ ಬಂದ್ಬಿಟ್ಟು ಮಹಿಷಾಸುರ ಅನ್ನೋ ರಾಕ್ಷಸನ ಸಂಹಾರ ಮಾಡ್ಲಿಕ್ಕೆ ಎಲ್ಲ ಈ ಮಹಾಲಕ್ಷ್ಮಿ ಬಂದಿರೋದು. ಇದೇ ರೀತಿಯಲ್ಲಿ ಪ್ರಪ್ರಥಮ ಬಾರಿಯಲ್ಲಿ ಈ ಮಹಿಷಾಸುರ ಅನ್ನೋ ರಾಕ್ಷಸ ಸೃಷ್ಟಿಯಾಗಿ ಎಲ್ಲರೂ ಮುಲ್ಲೋಕಗಳ ಮೇಲೆ ಜಯ ಪಡೆದುಬಿಟ್ಟು ಎಲ್ಲಿಯೂ ಕೂಡ ನನಗೆ ಆ ಯಾರಿಂದನೂ ನನಗೆ ಮರಣ ಬರಬಾರ್ದಂತ ವರವನ್ನು ಪಡ್ಕೊಂಡಿದ್ದ ಮೇಲೆ ಎಲ್ಲ ದೇವಾನ ದೇವತೆಗಳು ಎಲ್ಲರೂ ಹೋಗಿ ಬ್ರಹ್ಮದೇವರ ಹತ್ರಕ್ಕೆ ಹೋಗಿರ್ತಾರೆ. ಆ ಬ್ರಹ್ಮದೇವರು ಕೂಡ ನನ್ನ ಶಕ್ತಿ ಸಾಲದಂತೆ ಹೇಳಿಬಿಟ್ಟು ವಿಷ್ಣು ಹತ್ರಕ್ಕೆ ಹೋಗಿರೋ ಸಮಯದಲ್ಲಿ ಆ ವಿಷ್ಣು ಲೋಕದಲ್ಲಿ ಶಿವ ಮತ್ತು ವಿಷ್ಣು ಸಂಭಾಷಣೆ ಮಾಡ್ಕೊಂತ ಇರೋ ಸಮಯದಲ್ಲಿ ಇವರೆಲ್ಲರೂ ಹೋಗ್ಬಿಟ್ಟು ಆ ಹರಿಹರರಿಬ್ಬರನ್ನು ಕೂಡ ಪ್ರಾರ್ಥನೆ ಮಾಡಿರೋದ್ರಿಂದ ಅವಾಗ ವಿಷ್ಣು ಮತ್ತು ಶಿವ ಒಬ್ಬರ ಮುಖ ಒಬ್ಬರು ನೋಡ್ಕೊಂತಾರೆ. ಅದರಲ್ಲಿ ಅವರು ಈ ಅವರ ಇಬ್ಬರದ ಕಣ್ಣು ಮೇಲೆ ಇವ್ ಇರ್ತ ಇರ್ತಾವಲ್ಲ, ಮುಡಿ ಆಗುತ್ತೆ. ಇಲ್ಲಿ ಆಜ್ಞಾಚಕ್ರ ಅಂತ ಇರ್ತದೆ. ಆ ಪರಮೇಶ್ವರ ಮತ್ತು ವಿಷ್ಣು ಮುಖ ಆಜ್ಞಾಚಕ್ರದಿಂದ ಒಂದು ಶಕ್ತಿಯನ್ನು ಸೃಷ್ಟಿ ಮಾಡಿರ್ತಾರೆ. ಅದು ನೋಡ್ತಾ ನೋಡ್ತಾ ಇದ್ರಲ್ಲಿ ಒಂದು ಎತ್ತರವಾದ ಗುಡ್ಡದ ರೂಪದಲ್ಲಿ ಕಾಣಿಸ್ಕೊಂಡು ಆ ರೂಪದಲ್ಲಿ ಈ ಮಹಾಲಕ್ಷ್ಮಿ ಸೃಷ್ಟಿಯಾಗಿ ಆ ಮಹಿಷಾಸುರನ್ನು ಸಂಹಾರ ಈ ಎಲ್ಲಾ ದೇವಾನ ದೇವತೆಗಳು ಒಂದೊಂದು ಶಕ್ತಿಯನ್ನು ಆವಾಗ ಪರಮೇಶ್ವರ ಆತನ ತ್ರಿಶೂಲದಿಂದ ಒಂದು ತ್ರಿಶೂಲವನ್ನು ಕೊಟ್ಟಿರ್ತಾನೆ, ವಿಷ್ಣು ಆತನ ಚಕ್ರಾಯುಧದಿಂದ ಒಂದು ಚಕ್ರಾಯುಧವನ್ನು ಆ ತಾಯಿಗೆ ಕೊಟ್ಟಿರ್ತಾನೆ, ಬ್ರಹ್ಮದೇವರು ಆತನ ಜ್ಞಾನ ಸಮೂಹನ ಸಮಾನವಾಗಿರುವಂತಹ ಒಂದು ಕಮಲದ ಹೂವನ್ನು ಆ ಲಕ್ಷ್ಮಿಗೆ ಕೊಟ್ಟಿರ್ತಾನೆ. ಈ ರೀತಿಯಲ್ಲಿ ಎಲ್ಲಾ ಶಕ್ತಿಗಳನ್ನು ತಗೊಂಡೋಗಿ ಆ ಮಹಾಲಕ್ಷ್ಮಿ ಮಹಿಷಾಸುರ ಅನ್ನೋ ರಾಕ್ಷಸರನ್ನು ಸಂಹಾರ ಮಾಡಿರ್ತಾಳೆ.
ಆ ರೀತಿಯಲ್ಲಿ ಆ ಲಕ್ಷ್ಮಿ ಅನುಗ್ರಹ ಇದ್ರೆ ನಮಗೆ ಎಲ್ಲ ಮಹಾಲಕ್ಷ್ಮಿ ಅನುಗ್ರಹ ಇದ್ರೆ ಈ ಜಗತ್ತಿನಲ್ಲಿ ಎಲ್ಲಾ ಶಕ್ತಿ, ಚಂದ್ರನಲ್ಲಿ ಶಕ್ತಿ, ಸೂರ್ಯನಲ್ಲಿ ಬೆಳಕು, ಇವೆಲ್ಲ ನಮ್ಗೆ ಸಿಗಬೇಕು. ಈ ಪ್ರಕೃತಿ ಆ ಅವ್ರಿಗೆ ಅವ್ರಿಗೆ ಏನು ಕಾರ್ಯ ಲಕ್ಷಣ ಗುಣಗಳನ್ನು ಇಟ್ಟಿದಾರೋ ಆ ಲಕ್ಷಣ ಇರಬೇಕಂದ್ರೆ ನೋಡ್ರಿ, ಈ ಜಗತ್ತಿನಲ್ಲಿ ಎಷ್ಟು ಯುಗಗಳಿಂದ ಏನು ಅನ್ನ ತಿಂದು ತಿಂದು ಖಾಲಿ ಮಾಡಬಹುದು, ಅವಂತೂ ಸಂಪೂರ್ಣವಾಗಿ ಕೊಡ್ತಾ ಇತ್ತ ತಾಯಿ. ಈ ಸೃಷ್ಟಿನ ಎಲ್ಲ ನಾವು ಅನುಭವಿಸ್ತಾ ಇದ್ವಿ, ಅದೆಲ್ಲ ಖಾಲಿ ಆಗ್ಬೇಕು, ಯಾವಾಗ್ಲೂ ಖಾಲಿ ಆಗಲ್ಲ ಅಂತ ಆದಿಶಕ್ತಿಯನ್ನು, ಅನಂತ ಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡೋದ್ರಿಂದ, ಆ ಮಹಾಲಕ್ಷ್ಮಿನ ಆರಾಧನೆ ಮಾಡೋದ್ರಿಂದ ಯಾವಾಗ್ಲೂ ಖಾಲಿ ಆಗಲಿಂತದಂತ ಎಲ್ಲಾ ಫಲಗಳನ್ನು ನಮಗೆ ಕೊಡ್ತಕ್ಕಂಥ ತಾಯಿಯೇ ಈ ಮಹಾಲಕ್ಷ್ಮಿ. ಎಲ್ಲರೂ ಬೇಕು ತಕ್ಷಣ ನಮ್ಗೆ ಅಷ್ಟಲಕ್ಷ್ಮಿ ಅನುಗ್ರಹ ಬೇಕು ಸ್ವಾಮಿ. ಅಷ್ಟಲಕ್ಷ್ಮಿ ಅಂದ್ರೆ ಇವೆಲ್ಲ ಬೇಕು. ಮತ್ತೆ ಎಲ್ಲಾ ಪ್ರಕೃತಿ ಆರಾಧನೆ ಏನ್ ಮಾಡಿದ್ರೆ ಎಲ್ಲಾ ಲಕ್ಷ್ಮಿಗಳು, ಆ ಆದಿಲಕ್ಷ್ಮಿ, ಅನಂತ ಲಕ್ಷ್ಮಿ, ಸಂತಾನ ಲಕ್ಷ್ಮಿ ಮತ್ತು ನಾನು ಹೇಳಿರೋ ಆರು ಲಕ್ಷ್ಮಿಗಳು ನಿಮ್ಗೆ ಸಿದ್ಧಿ ಪಡೆಯಬೇಕಂದ್ರೆ ಈ ನವರಾತ್ರಿ ಮಹೋತ್ಸವಗಳಿರಂತ ಬರುತ್ತಾ ಇರುವಂತಹ ಆ ಆ ಬರ ಬರುವಂತಹ ಆ ಆರನೇ ದಿವಸ ಮಂಗಳವಾರ ಬಂದಿದೆ. ಈ ಸತಿ ವಿಶೇಷವಾಗಿ ಆ ಲಕ್ಷ್ಮಿಯನ್ನು ಅನುಗ್ರಹ ಪಡಿಬೇಕಂದ್ರೆ ನೀವು ಅವತ್ತಿನ ದಿವಸ ಈ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ ನಿಮ್ಮ ಎಲ್ಲ ಲಕ್ಷಣಗಳನ್ನು ಕೂಡ ಸಿದ್ಧಿಪಡಿಸ್ಕೊಂತೀರಂತ ನಾನು ಭಾವಿಸ್ತಾ ಸರ್ವೇ ಜನ ಸುಖಿನೋ ಭವಂತು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿವಸ ಲಕ್ಷ್ಮಿ ಮಹಾಲಕ್ಷ್ಮಿ ರೂಪದಲ್ಲಿ ನಾವು ಆರನೇ ದಿವಸ ಮಂಗಳವಾರ ನೋಡ್ರಿ, ಮಂಗಳವಾರ ಬಂದಿದ್ದೊಂದು ವಿಶೇಷ. ಇವತ್ತಿನ ದಿವಸ ಅಮ್ಮನವರನ್ನು ಲಕ್ಷ್ಮಿ ಮತ್ತು Katyayani ರೂಪದಲ್ಲಿ ನಾವು ಆರಾಧನೆ ಮಾಡತಕ್ಕಂಥದ್ದು. ಎಲ್ಲರೂ ಕೂಡ ನಿಮ್ಮ ಪೂಜಾ ದ್ರವ್ಯಗಳನ್ನೆಲ್ಲ ಸಿದ್ಧಗೊಳಿಸ್ಕೊಂಡು ಪೂಜೆಗೆ ಉಪಕ್ರಮಣೆ ಮಾಡಿ ಕೂತ್ಕೊಳ್ರಿ. ಮೂರ್ ಸತಿ ನೀರು ಕುಡಿಬೇಕು. ಆಚಮ್ಯ ಕೇಶವಾಯ ನಮಃ ಸ್ವಾಹ, ನಾರಾಯಣಾಯ ನಮಃ ಸ್ವಾಹ, ಮಾಧವಾಯ ನಮಃ ಸ್ವಾಹ, ಗೋವಿಂದಾಯ ನಮಃ. ನಮ್ಮ ಮೊದಲನೇ ವಿಡಿಯೋನಲ್ಲಿ ಇದು ಮೊದಲನೇ ಸಂಕಲ್ಪ ಪೂಜೆ ಮತ್ತು ಗಣಪತಿ ಪೂಜೆ ಎಲ್ಲ ಇದೆ. ಅದನ್ನ ನೋಡ್ಕೊಂಡು ನವರಾತ್ರ ಮಹೋತ್ಸವ ಪ್ರಥಮ ಭಾಗದಲ್ಲಿ ಒಂದು ವಿಡಿಯೋ ಇದೆ, ಅದನ್ನ ನೋಡ್ಕೊಂಡು ನೀವು ಗಣಪತಿ ಪೂಜೆ ಮುಗಿಸ್ಕೋಬಹುದು. ಇಲ್ಲದಂದ್ರೆ ಸಂಕಲ್ಪ ಮಾಡಿಕೊಂಡು ಅದರ ನಂತರ ಹೇಳ್ರಿ, ಒಂದು ಹೂ ತಗೊಳ್ರಿ ಕೈಯಲ್ಲಿ, ಸಂಕಲ್ಪ ಮಾಡ್ಕೊಳ್ರಿ, ಹೇಳ್ರಿ. ಅಸ್ಮಾಕಂ ಸಹ ಕುಟುಂಬಾನಾಂ ಸರ್ವ ಕ್ಷೇಮ ಸ್ಥೈರ್ಯ ಅಭಯ ವಿಜಯ ಆಯುಹು ಆರೋಗ್ಯ ಆನಂದ ಐಶ್ವರ್ಯತ ಫಲಸಿದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಮಮ ಯಜಮಾನಸ್ಯ ವ್ಯವಹಾರ ವ್ಯಾಪಾರ ವ್ಯವಸಾಯ ಉದ್ಯೋಗ ಸ್ಥಾನೇಷು ಸ್ಥಿತಃ ಸರ್ವ ಪ್ರತಿಬಂಧಕ ನಿವಾರಣ ದ್ವಾರ ಮಮ ಗೃಹೇ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ಸೌಭಾಗ್ಯಲಕ್ಷ್ಮಿ ಸಾಮ್ರಾಜ್ಯಲಕ್ಷ್ಮಿ ಸಂತಾನಲಕ್ಷ್ಮಿ ನಿತ್ಯ ನಿವಾಸ ಸಿದ್ಧ್ಯರ್ಥಂ ಮಮ ಸಂಕಲ್ಪಿತ ಶರನ್ನವರಾತ್ರ ಮಹೋತ್ಸವ ಶುಭ ಸಮಯೇ ಶುಭ ಸಮಯೇ ಷಷ್ಠಮ ದಿವಸೇ ಮಹಾಲಕ್ಷ್ಮಿ ಆರಾಧನಂ ಕರ್ಮ ಕರಿಷ್ಯೇ.
ಆ ಹೂವು ನಾವು ಕಳಸ ಸ್ಥಾಪನೆ ಮಾಡಿದ್ವಲ್ಲ ಅಲ್ಲಿ, ಅಥವಾ ನಿಮ್ಮ ಪ್ರತಿಮೆ ಏನಿದೆಯೋ ಅಲ್ಲಾದ್ರೂ ಇಟ್ಕೊಂಡು ನಮಸ್ಕಾರ ಮಾಡ್ಕೊಳ್ರಿ. ಅದರ ನಂತರ ಮತ್ತೆ ಒಂದು ಹೂ ತಗೊಂಡು ಕೈಯಲ್ಲಿ ಇಟ್ಕೊಳ್ರಿ. ಧ್ಯಾನ ಮಾಡೋಣ ತಾಯಿ ಲಕ್ಷ್ಮಿಗೆ. ಓಂ ಮಾತರ್ ನಮಾಮಿ ಕಮಲೆ ಕಮಲಾಯತಾಕ್ಷಿ ಶ್ರೀ ವಿಷ್ಣು ಹೃತ್ಕಮಲವಾಸಿನಿ ವಿಶ್ವಮಾತಃ ಕ್ಷೀರೋದಜೆ ಕಮಲ ಕೋಮಲ ಗರ್ಭ ಗೌರಿ ಲಕ್ಷ್ಮೀ ಪ್ರಸೀದ ಸತತಂ ನಮತಾಂ ಶರಣ್ಯೇ ಸಾಂಗಾಯ ಸಪರಿವಾರಾಯ ಸಶಕ್ತಿ ಪತ್ನಿ ಪುತ್ರ ಪರಿವಾರ ಸಮೇತಂ ಕಲಸೋಪರಿ ಮಹಾಲಕ್ಷ್ಮೀಂ ಅಷ್ಟಲಕ್ಷ್ಮೀಂ ನಾರ ಲಕ್ಷ್ಮೀ ನಾರಾಯಣ ಸ್ವಾಮಿನ್ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಆ ಕಲಸದ ಹತ್ರ ಹಾಕಿ ಬಿಡಿ. ಅದರ ನಂತರ ಎರಡು ಅಕ್ಷತೆ ಹಾಕಿ ಆಸನಂ ಸಮರ್ಪಯಾಮಿ ನವರತ್ನ ಖಚಿತ ಸಿಂಹಾಸನಂ ಸಮರ್ಪಯಾಮಿ ಪಾದಯೋಹೋ ಪಾದ್ಯಂ. ಒಂದು ಹೂ ತಗೊಂಡು ಪುಷ್ಪ ತಗೊಂಡು ತಾಯಿ ಪಾದದ ಮೇಲೆ ನೀರು ಪ್ರೋಕ್ಷಣೆ ಮಾಡಿದಂತೆ ಆ ಪಾದದ ಮೇಲೆ ನೀರು ಪ್ರೋಕ್ಷಣೆ ಮಾಡ್ರಿ. ಪಾದಯೋಹೋ ಪಾದ್ಯಂ ಹಸ್ತಯೋಹೋ ಅರ್ಘ್ಯಂ ಮುಖೇ ಆಚಮನೀಯಂ ಸಮರ್ಪಯಾಮಿ ಸ್ಥಪಯಾಮಿ ಸ್ನಾನಂ ಸಮರ್ಪಯಾಮಿ. ಓಂ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೇ ನಮೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಿಕೆ ಗೌರೀಂ ನಾರಾಯಣಿ ನಮೋಸ್ತುತೇ. ಪಂಚಾಮೃತ ಸ್ನಪನಂ ಸಮರ್ಪಯಾಮಿ. ಪಂಚಾಮೃತ ಅಭಿಷೇಕ ಮಾಡಿದ ನಂತರ ಸ್ವಲ್ಪ ನೀರು ಹಾಕಿ ಮತ್ತೆ ಪ್ರತಿಮೆಯನ್ನು ಚೆನ್ನಾಗಿ ನೀರಿನಿಂದ ಅಭಿಷೇಕ ಮಾಡ್ರಿ. ಓಂ ಆಪೋಷ್ಠಾಮಯೋ ಭವಸ್ಥಾನ ಯೂರ್ಜೆ ದದಾತನಃ ಮಹಿರಣಾಯ ಸಕ್ಷಸೆ ಯೋ ವಸ್ಯವತ ಮೋರಸಃ ತಸ್ಯ ಭಾಜಯತೇನಃ ಉಷತೀರ್ವ ಮಾತರಃ ತಸ್ಮಾತ್ರಂಗಮಾಮವ ಯಸಕ್ಷಯ ಯಜನ್ವದ ಆಪೋ ಜನಯಿತಾಶ್ಚನಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ವಸ್ತ್ರಾರ್ಧಂ ಪುಷ್ಪಂ ಸಮರ್ಪಯಾಮಿ. ಯಜ್ಞೋಪವೀತಾರ್ಥಂ ಪುಷ್ಪಂ ಸಮರ್ಪಯಾಮಿ. ಒಂದು ಹೂ ಹಾಕಿ, ಗೆಜ್ಜೆ ವಸ್ತ್ರ ಇದ್ರೆ ಹಾಕಿ. ಅದರ ನಂತರ ಗಂಧ, ಅರಿಶಿನ, ಕುಂಕುಮ ಇವನ್ನೆಲ್ಲ ಅಲಂಕಾರ ಮಾಡಿ ಅದರ ನಂತರ ಅಷ್ಟೋತ್ತರ ನಾಮಗಳನ್ನು ಓದ್ತೀವಿ. ನಿಮ್ಮ ಹತ್ರ ಇದ್ರೆ ಅಷ್ಟೋತ್ತರ ತಗೊಂಡು ಅಥವಾ ನಮ್ಮ ಪಿ ಡಿ ಎಫ್ ನಲ್ಲಿ ಬಂದ್ರೆ ನೋಡ್ಕೊಂಡು ಒಂದೊಂದು ನಾಮಕ್ಕೆ ಒಂದೊಂದು ಹೂ. ಅಮ್ಮನವರಿಗೆ ಶಾವಂತಿಗೆ ಹೂ ಅಂದ್ರೆ ಬಹಳ ಇಷ್ಟ. ಆ ಹೂವದೊಂದಿಗೆ ಅಥವಾ ಕುಂಕುಮಾರ್ಚನೆ ಮಾಡ್ಕೊಂತ ಮಹಾಲಕ್ಷ್ಮಿಯ ನಮಃ ಅಂತ ಒಂದೊಂದು ನಾಮ ಓದ್ಕಂತ ಪೂಜೆಯನ್ನು ಮಾಡಬೇಕು. ಓಂ ಪ್ರಕೃತ್ಯೇ ನಮಃ, ಓಂ ವಿಕೃತ್ಯೇ ನಮಃ, ಓಂ ವಿದ್ಯಾಯೇ ನಮಃ, ಸರ್ವಭೂತಹಿತ ಪ್ರದಾಯಿನ್ಯೇ ನಮಃ, ಶ್ರದ್ಧಾಯೇ ನಮಃ, ವಿಭೂತ್ಯೇ ನಮಃ, ಸುರಭ್ಯೇ ನಮಃ, ಪರಮಾತ್ಮಿಕಾಯ ನಮಃ, ವಾಚ್ಯೇ ನಮಃ, ಪದ್ಮಾಲಯಾಯ ನಮಃ, ಪದ್ಮಾಯ ನಮಃ, ಶುಚೇ ನಮಃ, ಸ್ವಾಹಾಯ ನಮಃ, ಸ್ವದಾಯ ನಮಃ, ಸುಧಾಯ ನಮಃ, ಧನ್ಯಾಯ ನಮಃ, ಹಿರಣ್ಮಯೇ ನಮಃ, ಲಕ್ಷ್ಮೀ ನಮಃ, ನಿತ್ಯಪುಷ್ಟಾಯ ನಮಃ, ವಿಭಾವರ್ತ್ಯೇ ನಮಃ, ಆದಿತ್ಯೇ ನಮಃ, ದಿತ್ಯೇ ನಮಃ, ದೀಪ್ತಾಯ ನಮಃ, ವಸುಧಾಯ ನಮಃ, ವಸುಧಾರಿಣ್ಯೇ ನಮಃ, ಕಮಲಾಯ ನಮಃ, ಕಾಂತಾಯ ನಮಃ, ಕಾಮಾಕ್ಷೇ ನಮಃ, ಕ್ರೋಧ ಸಂಭವಾಯ ನಮಃ, ಅನುಗ್ರಹ ಪ್ರದಾಯಿನ್ಯೇ ನಮಃ, ಬುದ್ಧಯೇ ನಮಃ, ಅನಗಾಯ ನಮಃ, ಹರಿವಲ್ಲಭಾಯ ನಮಃ, ಅಶೋಕಾಯ ನಮಃ, ಅಮೃತಾಯ ನಮಃ, ದೀಪ್ತಾಯ ನಮಃ, ಲೋಕಶೋಕ ವಿನಾಶನ್ಯ ನಮಃ, ನಮಾಮಿ ಧರ್ಮ ನಿಲಯಾಯ ನಮಃ, ಕರುಣಾಯ ನಮಃ, ಲೋಕಮಾತ್ರೇ ನಮಃ, ಪದ್ಮಪ್ರಿಯಾಯ ನಮಃ, ಪದ್ಮಹಸ್ತಾಯ ನಮಃ, ಪದ್ಮಾಕ್ಷೇ ನಮಃ, ಪದ್ಮಸುಂದರ್ಯೇ ನಮಃ, ಪದ್ಮೋದ್ಭವಾಯ ನಮಃ, ಪದ್ಮಮುಖೇ ನಮಃ, ಪದ್ಮನಾಭಪ್ರಿಯಾಯ ನಮಃ, ರಮಾಯ ನಮಃ, ಪದ್ಮಮಾಲಾಧರಾಯ ನಮಃ, ದೇವ್ಯೇ ನಮಃ, ಪದ್ಮಿನ್ಯೇ ನಮಃ, ಪದ್ಮಗಂಧಿನ್ಯೇ ನಮಃ, ಪುಣ್ಯಗಂಧಾಯ ನಮಃ, ಸುಪ್ರಸನ್ನಾಯ ನಮಃ, ಪ್ರಾಸಾದಾಭಿಮುಖೇ ನಮಃ, ಪ್ರಭಾಯ ನಮಃ, ಚಂದ್ರವದನಾಯ ನಮಃ, ಚಂದ್ರಾಯೇ ನಮಃ, ಚಂದ್ರ ಸಹೋದರಿಣ್ಯೇ ನಮಃ, ಚತುರ್ಭುಜಾಯ ನಮಃ, ಚಂದ್ರರೂಪಾಯ ನಮಃ, ಇಂದಿರಾಯ ನಮಃ, ಇಂದು ಶೀತಲಾಯ ನಮಃ, ಅಹಲ್ಲಾದ ಜನನ್ಯೇ ನಮಃ, ಪುಷ್ಟ್ಯೇ ನಮಃ, ಶಿವಾಯ ನಮಃ, ಶಿವಕರ್ತ್ಯೇ ನಮಃ, ಸತ್ಯೇ ನಮಃ, ವಿಮಲಾಯ ನಮಃ, ವಿಶ್ವಜನನ್ಯೇ ನಮಃ, ಪುಷ್ಟ್ಯೇ ನಮಃ, ದಾರಿದ್ರ್ಯ ನಾಶಿನ್ಯೇ ನಮಃ, ಪ್ರೀತಿಪುಷ್ಕರಣ್ಯೇ ನಮಃ, ಶಾಂತಾಯ ನಮಃ, ಶುಕ್ಲಮಾಲ್ಯಾಂಬರಾಯ ನಮಃ, ಶ್ರೀಯೇ ನಮಃ, ಭಾಸ್ಕರ್ಯೇ ನಮಃ, ಬಿಲ್ವ ನಿಲಯಾಯ ನಮಃ, ವರಾರೋಹಾಯ ನಮಃ, ಯಶಸ್ಸನ್ವೇ ನಮಃ, ವಸುಂದರಾಯ ನಮಃ, ಉದಾರಾಂಗಾಯ ನಮಃ, ಹರಿಣ್ಯೇ ನಮಃ, ಹೇಮಮಾಲಿನ್ಯೇ ನಮಃ, ಧನಧಾನ್ಯಕರ್ತ್ಯೇ ನಮಃ, ಸಿದ್ಧಯೇ ನಮಃ, ಸ್ತ್ರೇಣ ಸೌಮ್ಯಾಯ ನಮಃ, ಶುಭಪ್ರದಾಯ ನಮಃ, ನೃಪವೇಶ್ಮಗತಾನಂದಾಯ ನಮಃ, ವರಲಕ್ಷ್ಮೀ ನಮಃ, ವಸುಪ್ರದಾಯ ನಮಃ, ಶುಭಾಯ ನಮಃ, ಹಿರಣ್ಯ ಪ್ರಾಕಾರಾಯ ನಮಃ, ಸಮುದ್ರತನಯಾಯ ನಮಃ, ಜಯಾಯ ನಮಃ, ಮಂಗಳದೇವ್ಯೇ ನಮಃ, ವಿಷ್ಣುವಕ್ಷಸ್ಥಲ ಸ್ಥಿತಾಯ ನಮಃ, ವಿಷ್ಣುಪತ್ನೇ ನಮಃ, ಪ್ರಸನ್ನಾಕ್ಷೇ ನಮಃ, ನಾರಾಯಣ ಸಮಾಶ್ರಿತಾಯ ನಮಃ, ದಾರಿದ್ರ್ಯ ಧ್ವಂಸಿನ್ಯೇ ನಮಃ, ದೇವ್ಯೇ ನಮಃ, ಸರ್ವ ಉಪದ್ರವ ವಾರಿಣ್ಯೇ ನಮಃ, ನವದುರ್ಗಾಯ ನಮಃ, ಮಹಾಕಾಳಿನ್ಯೇ ನಮಃ, ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ, ತ್ರಿಕಾಲ ಜ್ಞಾನ ಸಂಪನ್ನಾಯ ನಮಃ, ನಮಾಮಿ ಭುವನೇಶ್ವರಿಯೇ ನಮೋ ನಮಃ. ಓಂ ಮಹಾಲಕ್ಷ್ಮೀ ದೇವಿಯೇ ನಮೋ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಕ್ಷತ ಕುಂಕುಮಾರ್ಚನಂ ಸಮರ್ಪಯಾಮಿ. ಧೂಪಂ ಪರಿಕಲ್ಪಯಾಮಿ. ಎರಡು ಊದುಬತ್ತಿ ಹಚ್ಚಿರಿ, ಲೋಬಾನ್ ಕಡ್ಡಿ ಇದ್ರೆ ಹಚ್ಚಿರಿ. ಧೂಪಂ ಸಮರ್ಪಯಾಮಿ, ಧೂಪ ತೋರಿಸ್ಬೇಕಮ್ಮ. ವನಸ್ಪತ್ಯುದ್ಭವೇರ್ ದಿವ್ಯ ನನಾಗಂಧೇರ್ ಸುಸಂಯುತಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಂ ಪ್ರಕಲ್ಪಯಾಮಿ. ಧೂಪ ದೀಪಾನಂತರಂ ನೈವೇದ್ಯಂ. ಅಮ್ಮನಿಗೆ ಪಾಯಸ ಅನ್ನ ಅಥವಾ ನೀವು ಏನು ಪ್ರಸಾದ ರೆಡಿ ಮಾಡಿದ್ರೋ ಅದನ್ನು ಮತ್ತು ಒಂದು ನಾರಿಕೇಳ ಫಲ ಅಂದ್ರೆ ತೆಂಗಿನಕಾಯಿ ಅದನ್ನೆಲ್ಲ ಒಡೆದಿಟ್ಕೊಂಡು ಹಣ್ಣು ಇವನ್ನೆಲ್ಲ ನಿವೇದನೆ ಮಾಡ್ರಿ ಅಮ್ಮನಿಗೆ. ಓಂ ಭೂರ್ಭುವಸ್ವಃ ಓಂ ತತ್ಸತ್ವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತು. ಸತ್ಯಂ ತ್ವರ್ತೇನ ಪರಿಶಿಂಚಾಮಿ. ಅಮೃತಮಸ್ತು ಅಮೃತೋಪಸ್ತರಣಮಸಿ. ನಾರಿಕೇಳ ಸಕಲಾನ್ ಸಹಿತ ಕದಲೀಫಲ ಪಾಯಸಾನ್ನಾನ್ ನಿವೇದಯಾಮಿ. ಓಂ ಪ್ರಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ಯಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಮಧ್ಯೆ ಮಧ್ಯೆ ಪಾನೀಂ ಸಮರ್ಪಯಾಮಿ. ಹಸ್ತೋ ಪ್ರಕ್ಷಾಳಯಾಮಿ, ಪಾದೋ ಪ್ರಕ್ಷಾಳಯಾಮಿ. ಪುನಃ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ತಾಂಬೂಲಂ ಸಮರ್ಪಯಾಮಿ.
ಎಲೆ ಅಡಿಕೆ ತಾಂಬೂಲ ಬಾಳೆಹಣ್ಣಿಟ್ಟು ತಾಂಬೂಲ ಸಮರ್ಪಣೆ ಮಾಡ್ರಿ. ತಾಂಬೂಲಂ ಸಮರ್ಪಯಾಮಿ. ತಾಂಬೂಲಸ್ಯೋಪರಿ ಆನಂದ ಕರ್ಪೂರ ಮಂಗಳ ನೀರಾಜನಂ ದದಾತಿ. ಮಂಗಳಹಾರತಿ ಮಾಡ್ರಿ. ಸಮ್ರಾಜಂಚ ವಿರಾಜಂಚ ಅವಿಶ್ರೇರ್ಯಾಚನೋ ಗೃಹೇ ಲಕ್ಷ್ಮೀ ರಾಷ್ಟ್ರಸ್ಯ ಯಾಮುಕೇತಯ ಮಾಸಗಂ ಸೃಜಾಮಸಿ. ಸಂತತ ಶ್ರೀರಸ್ತು ಸನ್ಮಂಗಳಾನಿ ಭವಂತು. ನಿತ್ಯತ ಶ್ರೀರಸ್ತು ನಿತ್ಯಮಂಗಳಾನಿ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತೋರ್ಭ್ರುವಂತು. ಮಾತಾ ಮಹಾರಾಜ್ಞೀಕು ಜೈ. ಆನಂದ ಕರ್ಪೂರ ಮಂಗಳ ನೀರಾಜನ ದರ್ಶ್ಯಾಮಿ. ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಹಾರತಿ ತಟ್ಟೆ ಕೆಳಗಿಟ್ಬಿಟ್ಟು ಅದ್ರ ಪಕ್ಕದಲ್ಲಿ ಒಂದು ನೀರು, ಒಂದು ಹನಿ ನೀರು ಬಿಡಬೇಕು. ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಸುವರ್ಣ ದಿವ್ಯ ಮಂತ್ರಪುಷ್ಪಂ, ಎರಡು ಹೂ ತಗೊಂಡು ಎದ್ದು ನಿಂತ್ಕೊಳ್ರಿ, ಮಂತ್ರಪುಷ್ಪ ಹೇಳೋಣ. ಓಂ ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವ ವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದ ಕಟಾಕ್ಷ ಲಬ್ಧ ವಿಭವದ್ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸ್ಯಾಂ ವಂದೇ ಮುಕುಂದ ಪ್ರಿಯಾಂ ಸಿದ್ಧಲಕ್ಷ್ಮೀರ್ ಮೋಕ್ಷಲಕ್ಷ್ಮೀರ್ ಜಯಲಕ್ಷ್ಮೀರ್ ಸರಸ್ವತೀರ್ ಶ್ರೀಲಕ್ಷ್ಮೀರ್ ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ ವರಾಂಕುಶೋಪಾಸಮಭೀತಿ ಮುದ್ರಾಂ ಕರೈರ್ವಹಂತಿಂ ಕಮಲಾಸನಸ್ಥಾಂ ಬಾಲಾರ್ಕಕೋಟಿ ಪ್ರತಿಭಾಂ ತ್ರಿನೇತ್ರಾಂ ಭಜೇಹಮಂಬಾಂ ಜಗದೀಶ್ವರೀಂ ತ್ವಾಂ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಿಕೆ ಗೌರೀಂ ನಾರಾಯಣಿ ನಮೋಸ್ತೆ. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ವೇದೋಕ್ತ ದಿವ್ಯ ಸುವರ್ಣ ಮಂತ್ರ ಪುಷ್ಪಾಂಜಲಿಯಂ ಸಮರ್ಪಯಾಮಿ. ಆ ಹಾಕಿ ಎರಡು ಅಕ್ಷತೆ ತಗೊಂಡು ಮೂರು ಸತಿ ಪ್ರದಕ್ಷಿಣಾ ಮಾಡ್ರಿ, ಬಲಭಾಗದಿಂದ ಎಡಭಾಗಕ್ಕೆ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವಃ ತ್ರಾಹಿಮಾನ್ ಕೃಪಯಾ ದೇವಿ ಶರಣಾಗತವತ್ಸಲ. ಹೇಳಿ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಮಹಾಲಕ್ಷ್ಮಿ ಮಹಾಕಾಳಿ ಮಹಾಸರಸ್ವತಿ ಶ್ರೀ ದುರ್ಗಾಂಬಿಕಾ ಪರದೇವತಾಯೈ ನಮಃ. ಪ್ರೀತ್ಯರ್ಥಂ ಆತ್ಮ ಪ್ರದಕ್ಷಿಣ ಅಪರಾಧ ನಮಸ್ಕಾರಾನ್ ಸಮರ್ಪಯಾಮಿ. ಹಾಕಿ ಒಂದು ಹೂ ತಗೊಂಡು ಛತ್ರ ಚಾಮರ ಬೀಸ್ರಿ. ಓಂ ಛತ್ರಂ ಧಾರಯಾಮಿ, ಚಾಮರಂ ವೀಚಯಾಮಿ, ನೃತ್ಯಂ ದರ್ಶಯಾಮಿ, ವಾದ್ಯಂ ಘೋಷ್ಯಾಮಿ, ಸರ್ವರಾಜೋಪಚಾರ ಭಕ್ತ್ಯೋಪಚಾರ ಶಕ್ತ್ಯೋಪಚಾರ ಸರ್ವ ಉಪಚಾರ ಪೂಜಾಂ ಸಮರ್ಪಯಾಮಿ. ಕೂತ್ಕೊಳ್ರಿ. ಕೂತ್ಕೊಂಡು ಎರಡು ಅಕ್ಷತೆ ತಗೊಂಡು ಕೈಯಲ್ಲಿ ನೀರು ಹಾಕೊಂಡು ಅಕ್ಷತೆ ನೀರು ಒಂದು ಪ್ಲೇಟ್ ಇಟ್ಕೊಂಡಿದ್ವಲ್ಲ ಅದರಲ್ಲಿ ಬಿಡಬೇಕು. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಯತ್ಪೂಜಿತಂ ಮಯಾ ದೇವಿ ಪರಿಪೂರ್ಣಂ ತದಸ್ತುತೆ. ಅನಯಾ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜೆನ ಭಗವತಿ ಸರ್ವಂ ಶ್ರೀ ಮಹಾಲಕ್ಷ್ಮೀ ದೇವತಾ ಸಹಿತ ಕಾತ್ಯಾಯಿನಿ ದೇವಿ ನಮೋ ನಮಃ. ಸುಪ್ರೀತೋ ಸುಪ್ರಸನ್ನ ವರದಾ ಭವತು ತತ್ಸತು ಪರಮೇಶ್ವರ್ಯಾರ್ಪಣಮಸ್ತು. ಸ್ವಸ್ತಿ.